ಆರಾಮದಿ ಮಾವ? ಸರಸ್ವತಿ ಆರಾಮದೇವ?
ಹ್ಞೂ ಅಣ್ಣ, ಆರಾಮದೇವ್ ನೋಡ. ಅದಕ್ಕೆ ನೀವು ಆರಾಮದೇರಿ? ಹ್ಞೂ ಹ್ಞೂ, ಆರಾಮದೇವ್ ನೋಡ. ಸರಸ್ವತಿ, ನೀವು ಆರಾಮದಿಲ್ಲ?
ಆರಾಮದೇವಪ್ಪ ಮಾವ.
ಎಲ್ಲದನ ಹಳೆಯ ಕಾಣವಲ್ಲ? ಇಲ್ಲೇ ಇದ್ದ, ಈಗ ಆಡಕತ್ತ ಏನ್, ತಡಿ ಕರಿತೀನಿ.
ಇನ್ನೂ ಲೇಟನ ಶಂಕ್ರು? ಏನು ಇನ್ನೂ ಬರುವರದಾರ ಜನ? ಅವತ್ತು ಅಡಿಗೆ ಹೆಂಗೆ ನಡ್ದ ಕೆಲ್ಸಿಂದ ಅದು? ಇನ್ನೇನಿಲ್ಲ, ಇವರು ಕಾವೇರಿಯರ ಅತ್ತಿಗೆ ಮಾವ ಅವ್ರು ಬರ್ಬೇಕು. ಆತು, ನೀವು ಅಷ್ಟು ಬಂದ್ರಿ ಮುಗೀತು. ಮತ್ತು ಸಂಕ್ಷಿಪ್ತ ಮಾಡೇವಪ್ಪ.
ರೀ, ಅತ್ತೆ ಬಂದ್ರೆ. ಮಾವ ಬರ್ರಿ, ಅತ್ತಿ.
ಬಂದ್ವ, ಹಿಂದೆ ಬರಾತ.
ಬಂದ ಬಿಟ್ಟ ಸರಸ್ವತಿ ಮಿಟ್ಕಲಾಡಿ, ಎಲ್ಲದಕ್ಕೂ ಬಂದು ತಯಾರಾಗೀನ ಅಂತ. ಅತ್ತೆ ಆರಾಮದೇರಿ? ಹ್ಞೂ ನಾ ಕಾವೇರಿ, ಆರಾಮದೇವಿ. ಚಿಕ್ಕಮ್ಮ ಆರಾಮದೇರಿ? ಹ್ಞೂ ಹ್ಞೂ, ಆರಾಮದೇವಿ.
ಅತ್ತಿ ಆರಾಮದಿರಲ್ಲ?
ಹ್ಞೂನ್ಪ, ಆರಾಮದೇವಿ. ಹೆಂಗದಿರಿ ಅತ್ತಿ, ಆರಾಮದೇರಿ? ಹ್ಞೂ ಕಾವೇರಿ, ಆರಾಮದೇವಿ. ಹ್ಞೂ, ಆರಾಮದ ಏನು ಮಾಡ. ಹ್ಞೂ, ಏನಿದ್ದಿತ್ತು ನೋಡಕ್ಕಿದು ಮುದುಕಿದು ಬಂದು ತಯಾರಾಗ ಆಗಲಿಗೆ. ಈಕಿ ನೋಡಕ್ಕಿನ ಮದುವೆ ಹುಡುಗಿ ಈಕಿದ ಮಗಂದ ಜವಳ ರಂಗ ರೆಡಿ ಬಂದ.
ಮಾವ, ಎಲ್ಲರೂ ಬಂದಂಗಾತು. ಜವಳದ್ದು ಇದನ್ನ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ. ಸುಮ್ಮನೆ ಮಳೆಗಾಲ ಸುಳ ಹೋಗುವವರೆಗೆ ಬರುವವರೆಗೆ ತೊಂದ್ರೆ ಆಕತಿ. ಮುಗಿಸ್ಬಿಡೋಣ ಅಲ್ಲಿ, ಬಿಡ ಬಿಡ. ಹಾಂ, ಆತ ಶಂಕ್ರು, ಬಂದ್ರೆ ಮಾಡ್ಬಿಡೋಣ ತಗೋ.
ಕಾವೇರಿ ಬಾಯ್ಲೆ. ಅಲ್ಲ, ಜವಳದ್ದು ಯಾರು ಮಾಡೋರೀಗ ಕಾರ್ಯಕ್ರಮನ? ಸರಸ್ವತಿ, ಸರಸ್ವತಿ ಗಂಡನ ಮಾಡೋದೀಗ ಅತ್ತಿ. ನಿನಗೇನ್ರ ಬುದ್ಧಿಗಿದಿ ಕೆಟ್ಟತನ? ಅಲ್ಲ, ಅವ್ರಿಗೆ ಇನ್ನೂ ಮಕ್ಕಳಾಗಿಲ್ಲ ಏನಿಲ್ಲ. ನಿನ್ನ ಮಗಂದು ಎಳ್ಗಿ ನೋಡ್ಕೊಂಡು ನೀನು ಅಕ್ಕಿ ಕೈಯಾಗ ಕೊಟ್ಟು ನೋಡು ಆಮೇಲೆ ಮತ್ತೆ. ಹ್ಞೂ, ನನ್ನ ಗಂಡ ಕೇಳಂಗಿಲ್ಲ ಅತ್ತಿ, ನೋಡೋಣ ತಡಿಯಲ್ಲಿ. ಓಯ್ ಮುದ್ದು ರಾಜ್ಕುಮಾರ. ಅತ್ತಿ.
ಓಯ್ ಅತ್ತಿ ಅಂತಿ. ಮುಂದಿನ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ. ಸರಸ್ವತಿ, ಮಾವ, ನೀವ ಇದನ್ನ ಮಾಡ್ರಿ ಜವಳದೆಲ್ಲ.
ಅಲ್ಲ, ಅದು ನಮ್ಮ ದೊಡ್ಡಪ್ಪನ ಮಗನೂ ಬರ್ತಿದ್ರಲ್ರಿ, ಅವ್ರನ್ನ ಕುಂಡ್ರಸ್ಬೇಕಿತ್ತಿಲ್ಲ ಮಾಡಕ್ಕೆ.
ಯಾಕ ನಿನ್ನೆ ತನ ಹ್ಞೂ ಅಂದ ಈಗ ನಿಮ್ಮ ಅತ್ತಿ ಕರ್ದಿಲ್ಲ ಅಂತ ಹೊರಗೆ ಹೋಗಿ ಇಲ್ಲಿದ್ದು ನಾಟಕ ಬಿಸಿ ನೀನು.
ಆಕೇನ ನಾ ಹೇಳಿದ್ದಕ್ಕೆ ನಾಟಕ ಎಬ್ಸ್ಕೊಂಡ್ ನಿಂತಿಲ್ಲ, ವಾಸ್ತವನ ಐತಿ. ಆಕಿಗೇನ ಇದೇ ಆಗೈತನ? ಹಾಂ, ಆಕಿನ ಕೈ ಕೊಟ್ರೆ ಅಭಿಷೇಕನ, ಸರಸ್ವತಿ ಕೈ ಕೊಡಬೇಡ್ರಿ.
ಶಂಕರು, ನೀವು ಯಾರ ಕೈಯಾಗಾರು ಮಾಡಿಸ್ಕೊರಪ್ಪ. ಸುಮ್ಮನೆ ಇಷ್ಟಂದು ನಮ್ಮ ಮಕ್ಕಳಾಗಿಲ್ಲ ಅಂತೇಳಿ ಸುಮ್ಮನೆ ಬೇರೆದವ್ರ ಜೊತೆ ನಮ್ಗೆ ಅನ್ನಿಸ್ಕೊಳಕ್ಕೆ ಇಷ್ಟ ಇಲ್ಲ. ಅವ್ರು ಯಾರು ಸಂಬಂಧಿಕರದಾರಲ್ಲ, ಅವ್ರ ಕಡೆ ಮಾಡಿಸ್ಕೊಂಬಿಡಪ್ಪ ನೀನು.
ಅಯ್ಯಯ್ಯೋ ಮನೆ ಹಾಳಿ, ನಿನಗೇನು ಬಂದತಿ? ಬಂದಲ್ಲ ಅಂತ ಕಂತ್ರಿ ಬುದ್ಧಿ ತೋರಿಸ್ತೀಯಲ್ಲ, ಗೊತ್ತಾಗೋದಿಲ್ಲ ನಿನಗೆ? ಹ್ಞೂ, ಕಂತ್ರಿ ಬುದ್ಧಿ ಏನು ತೋರಿಸಿಲ್ಲ ನಾವು. ಒಳ್ಳೆಯವ್ರು ಇರೋದಕ್ಕೆ ದೇವ್ರು ನಮ್ಗೆ ಹಿಂಗೆ ಒಳ್ಳೆ ಥರನೇ ಇಟ್ಟಾನ. ನೀನು ನಿನ್ನ ಬುದ್ಧಿ ಹಿಂಗಿದ್ದಿದ್ದಕ್ಕೆ ನಿನ್ನ ಕೈ ಹೊಳಿಸಿ ದೇವ್ರು ಹಿಂಗೆ ಕುಂದ್ರಸಿರೋದು ನಿನ್ನ. ಹ್ಞೂ, ಕೆಟ್ಟವ್ರಿಗೇನು ಹೊಳಿಸಿ ಕುಂದ್ರಸೋದು, ಒಳ್ಳೆಯವ್ರಿಗೇನು ಎಬ್ರಿಸಿ ಕುಂದ್ರಸೋದು ಕುಂದ್ರಿಲ್ಲ, ಒಂದೊಂದು ಟೈಮ್ ಅದು ಬರಾಕ. ಹಾಂ.
ಈ ಸಾವಿತ್ರಿ, ಸುಮ್ಮನೆ ಕುಂದಿರ್ತೀನಿ ಇಲ್ಲಿ ನೀನು.
ನಾ ಯಾಕೆ ಸುಮ್ಮನೆ ಕುಂದ್ರಲಿ? ಹಾಂ, ನಮ್ಮ ಅಣ್ಣನ ಮಗಳು ಹಡ್ದ ಅಲ್ಲಿ ಗಂಡು ಕೂಸಿನ, ಈಕಿನ ಮಕ್ಕಳಾಗ್ಲಾರ್ದಕ್ಕೆ ಕೊಟ್ಟ ಅದನ್ನ ಅಭಿಷೇಕನ ಹಿಡಿಸೋಣ ಆಕಿಗೆ.
ಇಲ್ಲೇ ಮಾಡೋದು ಚಂದ ನೋಡಿ ಖುಷಿ ಪಡೋಂಗಿದ್ರೆ ಇರ್ರಿ, ಇರೋರು ಇರ್ಬೋದು, ಹೋಗೋರು ಹೋಗ್ಬೋದು.
ರೀ, ಹಂಗ್ಯಾಕೆ ಮಾತಾಡ್ತೀರಿ ನಮ್ಮ ಅತ್ತಿಗೆ?
ಹ್ಞೂ, ಬಂದು ಇಂಥದ್ದೆಲ್ಲ ಎಬಿಸಿ ಕತಂತ್ರ ಕೆಲಸ ಮಾಡಿದ್ರೆ ಸುಮ್ಮನೆ ಇರ್ತಾರ ಬಾ ನಿನಗೆ.
ಹೋಗ್ಲಿ ಬಿಡ್ರಿ, ಎಲ್ಲರೂ ನನ್ನ ಸಂಬಂಧ ನೀವು ಯಾಕೆ ಇದು ಮಾಡ್ತೀರಿ? ನನ್ನ ಮನೆ ಬರೋ ಸೈಡ್ ಇದ್ದು ಹಿಂಗೆ ಯಾಕೆ ಆಕೈತೆ ಎಲ್ಲರ ಜೊತೆ ಎಣಿಸ್ಕೊಳ್ಳೋದು? ನಡ್ರಿ ಹೋಗು ನಾವು.
ಕಾವೇರಿ, ಕಣ್ಣು ಒರ್ಸ್ಕೊಳಕ್ ಹೋಗ್ಬೇಡ. ಯಾರ್ಯಾರು ಏನೇನೋ ಅಂತಾರಂತ ಮಂದಿ ಮತ್ತೆ ಕಿವಿ ಕೊಡಕ್ ಹೋಗ್ಬೇಡ, ಸುಮ್ಮನೆ ಇರು.
ಅಯ್ಯ ಬಿಡು, ನಿನಗೇನೋ ಒಂದು 20 ವರ್ಷ ಆಗಿಲ್ಲ ಮದುವೆ ಆಗಿ, ಸುಮ್ಮನೆ ಇರು. ಯಾವ್ಯಾವ ಏನೇನೋ ಕಂತ್ರಿ ಬುದ್ಧಿ ತೋರಿಸ್ತಾವ ಅಂತ ನೀ ಯಾಕೆ ಹೇಳಕ್ ಹೋಕ್ಕಿ? ಇಲ್ಲ, ಯಾರೇನು ಕಂತ್ರಿ ಬುದ್ಧಿ ಯಾರು ತೋರಿಸಿಲ್ಲ. ಇದ್ದಿದ್ದು ವಾಸ್ತವ ಹೇಳಿದ್ರೆ ಉರಿತೈತಿ ನಿಮ್ಮ ಮೈಯಾಗಲ್ಲ ಅಲ್ಲ? ನಮಗೇನು ಉರಿದಿಲ್ಲವ, ಆಕಿನ ಕುಂದ್ರಿಸ್ಯಾರಲ್ಲ ಜವಳ ತೆಗ್ಸಕ, ಅದಕ್ಕೆ ನಿನಗೆ ಮೈ ಉರಿದತಿ.
ಅತ್ತಿ, ಹೇಳಿ, ಇದನ್ನ ಹೆಂಗೆ ಮಾಡೋದು ನೋಡಿ ಹೇಳು.
ಆರ್ತಿ ಅದು ಹಚ್ಚಿಟ್ರಿ ಅಪ್ಪ. ಇಲ್ಲೇ ಎಲ್ಲಿ ಅದಾವಲ್ಲ, ಅವ್ನ ಕತ್ರಿ ಎಲಿ ಮಾಡಿ ಇಟ್ಟತಲ್ಲ, ಅವನ್ನ ಸ್ವಲ್ಪ ತಲೆ ಮ್ಯಾಗ ಹಿಂಗೆ ಸ್ವಲ್ಪ ಕತ್ರಿಗತೆ ಇಟ್ಟು ಎರಡ ಕುದ್ಲ ಕಿತ್ಬಿಡ್ರಿ. ಆಮೇಲೆ ನಿಮಗೇನ ನಿಮ್ಮ ಮನೆ ದೇವ್ರಿಗೇನ ನೀವು ಮುಡಿ ಕೊಟ್ಟು ಬಂದ್ರೆ ಅಲ್ಲಿ ನಡಿತೈತಿ. ಎರಡು ಸಂಕ್ಷಿಪ್ತ ಎರಡು ಕತ್ರಿಗೆ ಇಟ್ಟಿಡ್ರಿ, ಇದನ್ನ ಎಲಿ ಇಟ್ಟು ಎರಡ ಕೂದ್ಲ ಕಿತ್ಬಿಡ್ರಿ. ಹಾಂ ಹಾಂ, ಆತಾಪ, ಆತ ಆತು. ಹಾಂ, ಮುಗೀತಾ? ಇಷ್ಟ ಅನ್ರಿ ಅತ್ತಿ ಮಾಡೋದಿದೆ? ಹ್ಞೂ, ಆತ ಆತು. ಕಾವೇರಿ ಹೋಗ, ಕಾವೇರಿ ಹೋಗು, ಆರತಿ ಮಾಡೋಗು.